ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಉತ್ತರ ಕರ್ನಾಟಕದ ಕೆಂಪು ಚಟ್ನಿ ಕೆಂಪು ಖಾರ ಅಂತೀವ್ರಿ, ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ. ಈಗ ನೋಡ್ರಿ, ಇಲ್ಲೇ ನಾನು ಒಂದು ಪಾವು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇಲ್ಲೇ ಕೆಂಪು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಇವು ಚಟ್ನಿ ಮಾಡಾಕಂತ ಹೇಳೇ ಬರ್ತಾವು ನೋಡ್ರಿ. ಇಲ್ಲಿ ಒಂದೊಂದು ಖಾರ ಇರ್ತಾವು, ಒಂದೊಂದು ಮೀಡಿಯಮ್ ಇರ್ತಾವ್ರಿ. ಇವು ಅಷ್ಟೊಂದೇನು ಖಾರ ಇಲ್ಲ, ಸ್ವಲ್ಪ ಮೀಡಿಯಮ್ ಅದಾವು. ಇವು ನೋಡ್ರಿ ಇಲ್ಲಿ ಚಲೋತ್ನಂಗೆ ತೊಳ್ಕೊಂಡು ಮತ್ತು ಏನಂದ್ರೆ ಈ ಥರ ಮುರಿದು ಇಟ್ಕೋಬೇಕ್ರಿ. ನಾವು ಹಂಗೆ ಹಾಕ್ಬಿಟ್ರೆ ನೋಡ್ರಿ ಇಲ್ಲಿ ಹಂಚಿನಾಗ ಹುರಿಯುವಾಗ ಚಟ್ಪಟ್ ಅಂತ ಹೇಳಿ ಸಿಡಿತಾವು, ಮುಖಕ್ಕೆಲ್ಲ ಸಿಡಿತಾವು. ಹಾಗಾಗಿ ಸ್ವಲ್ಪ ಇದನ್ನು ಏನಂದ್ರೆ ಮುರಿದು ಇಟ್ಕೋಬೇಕು. ಆಮೇಲೆ ಇಲ್ಲಿ ಒಂದು ಹಂಚು ಕಾಯಕ್ಕೆ ಇಟ್ಕೊಂಡೇನ್ರಿ. ಹಂಚೊಳಗೆ ಹಾಕಿ ಇವನ್ನೆಲ್ಲಾನ ಚಲೋತ್ನಂಗೆ ಹುರ್ಕೋಬೇಕು ನೋಡ್ರಿ ಇಲ್ಲಿ. ನೋಡ್ರಿ ಎಲ್ಲನೂ ಹಾಕಾಕತ್ತೀನಿ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ ಇದು ಚಟ್ನಿ. ನಮ್ಮ ಇದು ಕೂಡ ಒಂದು ನಮ್ಮದು ಉತ್ತರ ಕರ್ನಾಟಕದ ಫೇಮಸ್ ಅಂತಲೇ ಹೇಳ್ಬೋದು ನೋಡ್ರಿ ಇಲ್ಲಿ. ಭಾಳ ರುಚಿ ಆಕತ್ರಿ ಮತ್ತು ಮಾಡೋದಂತೂ ಭಾಳ ಈಸಿ ರೀ. ಮೊದ್ಲಿನ ಮಂದಿ ಎಲ್ಲ ನೋಡ್ರಿ ಇಲ್ಲಿ ಕಡ್ಬತ್ ಕಲ್ಲು ಅಂತೇಳಿ ಇರ್ತಿದ್ವು ರೀ, ಅದ್ರಾಗೆಲ್ಲ ಕುಟ್ಕೊತಿದ್ರ ಅದಂತೂ ಭಾಳ ರುಚಿ ಆಗ್ತಿತ್ತು. ಈಗ ಮಿಕ್ಸಿ ಒಳಗೆ ಹಾಕಿದ್ಮೇಲೆ ಅಷ್ಟೊಂದು ರುಚಿ ಸ್ವಲ್ಪ ಕಡಿಮೆ ಅನಿಸ್ತೈತಿ. ಆದರೂ ಏನು ಮಾಡ್ಬೇಕ್ರಿ, ಮಾಡಬೇಕಲ್ಲ, ನಮ್ಗೆ ರುಚಿ ಬೇಕಾ ಬೇಕು. ಹಾಗಾಗಿ ನಾನು ಹಿಂಗೆ ಮಾಡೋದು ತೋರ್ಸಾಕತ್ತೀನಿ ರೀ. ಈಗ ಯಾರು ಕಡ್ಬತ್ ಕಲ್ನಾಗದು ಅರಿಯಂಗಿಲ್ಲ. ಕಡ್ಬತ್ ಕಲ್ಲದು ಇದ್ರೆ ಹಿಂಗೆ ಮಾಡ್ಕೊರಿ. ಇವೆಲ್ಲ ಚಲೋ ನಂಗೆ ಹುರಿದು ನೀವು ಕಡ್ಬತ್ ಕಲ್ನಾಗನ ಹರ್ಕೋಬೇಕು ನೋಡ್ರಿ, ಭಾಳ ಚಲೋ ಆಗ್ತೈತಿ. ಈಗ ನೋಡ್ರಿ ಚಲೋ ನಂಗೆ ಇವನ್ನ ಹುರ್ಕೋಬೇಕ್ರಿ, ಕಪ್ಪಾಗ್ಬೇಕ್ರಿ, ಸ್ವಲ್ಪ ಕಪ್ ಕಪ್ ಡಾಟ್ ಬರ್ಬೇಕು ನೋಡ್ರಿ. ಇಲ್ಲ ನಾನು ತೋರ್ಸಾಕತ್ತೀನಿ. ಹಂಗೆ ಚಲೋ ನಂಗೆ ಹುರ್ಕೊಂಡು ಇದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡು ಚಲೋ ನಂಗೆ ಮತ್ತೊಂದು ಸಲ ಕೈಯಾಡಿಸ್ಬೇಕು ನೋಡ್ರಿ ಇಲ್ಲಿ. ಈಗ ಇದು ಹುರಿದಾದ್ಮೇಲೆ ಏನಂದರೆ ಫುಲ್ ತಣ್ಣಗಾಗಕ್ಕೆ ಬಿಡ್ಬೇಕು ಇದನ್ನು. ತಣ್ಣಗಾದ್ಮೇಲೆ ನೋಡ್ರಿ ಒಂದು ಮಿಕ್ಸರ್ ಜಾರ್ನಾಗ ಇವೆಲ್ಲ ಹುರಿದಿದ್ದು ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಮತ್ತು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿನ ಸಣ್ಣಾಗಿ ಕಟ್ ಮಾಡಿ ಹಾಕೊಳಕತ್ತೀನಿ ರೀ. ಮತ್ತು ಸಣ್ಣಗಾರ ಕಟ್ಟರ ಮಾಡ್ಕೊರಿ, ಇಲ್ಲ ಅಂತ ಹೇಳಿದ್ರೆ ಜಜ್ಜಿ ಹಾಕೋರಿ. ನಾವು ಹಂಗೆ ಹಾಕೊಂಬಿಟ್ರೆ ಮಿಕ್ಸರ್ ಒಳಗೆ ಏನಂದ್ರೆ ಬೆಳ್ಳುಳ್ಳಿ ಹಂಗೆ ಬಂದುಬಿಡ್ತಾವ. ಹಾಗಾಗಿ ಈ ಟ್ರಿಕ್ ಅಂತ ಹೇಳ್ಬೋದು ನೋಡ್ರಿ ಇಲ್ಲಿ. ಇಲ್ಲಾಂದ್ರೆ ಜಜ್ಜಿ ಹಾಕೊಂಬಿಡ್ರಿ ಇನ್ನೂ ಚಲೋ. ನಾನು ಸಣ್ಣಾಗಿ ಹೆಚ್ಚಿ ಹಾಕೊಳಕತ್ತೀನಿ. ಈಗ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ. ಉಪ್ಪು ನೀವು ಹೆಂಗೆ ತಿಂತೀರಿ ನೋಡಿ ಹಾಕೋರಿ. ಮತ್ತು ಇಲ್ಲಿ ನೋಡ್ರಿ ಒಂದು ಚಮಚದಷ್ಟು ನಾನಿಲ್ಲೇ ಜೀರಿಗೆ ಹಾಕೊಳಕತ್ತೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ ರೀ. ಇಷ್ಟ ನೋಡ್ರಿ, ಭಾಳ ಏನಿಲ್ಲ ಇದು. ಇಷ್ಟ ಇಂಗ್ರೀಡಿಯೆಂಟ್ನಾಗ ಭಾಳ ಅಂದ್ರೆ ಭಾಳ ಮಸ್ತಾಗಿ ಒಂದು ಕೆಂಪು ಚಟ್ನಿ ಅಂತ ಹೇಳ್ತೀವಿ ನೋಡ್ರಿ. ನಾವು ರೊಟ್ಟಿ ಚಪಾತಿ ಅಂದಾಗಂತೂ ಭಾಳ ರುಚಿ ಆಕತ್ರಿ. ಇದನ್ನು ಸಣ್ಣಾಗಿ ಸಣ್ಣಗಂದ್ರೆ ಭಾಳ ಸಣ್ಣ ಬ್ಯಾಡ್ರಿ, ಒಂದು ಸ್ವಲ್ಪ ಉರುಟು ಉರುಟ ಇರಲಿ, ತಿನ್ನಾಕ ಭಾಳ ಚಲೋ ಆಗ್ತೈತಿ. ಇದ್ರ ಮ್ಯಾಲೆ ಒಂದು ಈಟ್ ಎಣ್ಣೆ ಹಾಕೊಂಡು ತಿಂದ್ರೆ ಮಸ್ತ್ ಆಕತ್ರಿ. ನೀವು ಮಾಡ್ಕೊರಿ, ಕಮೆಂಟ್ನಾಗ ಬರೆದು ತಿಳಿಸ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಗೊಂದಿಗೆ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.